ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸು ತುಂಬ ಇಂಪಾರ್ಟೆಂಟ್ ಇರುತ್ತೆ. ನಿಮಗೂ ಕೂಡ ವೀಡಿಯೋಗಳನ್ನ ಶೇರ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿರ್ತೀನಿ. ಭುವನ್ ಟೈಲರಿಂಗ್ ಕ್ಲಾಸಲ್ಲಿ ಪೂರ್ತಿ ಹಾಕಿರ್ತೀನಿ. ಮೆಜರ್ಮೆಂಟ್ ತೊಗೊಳ್ಳೋದು ಹೇಗೆ, ಸೈಜ್ ವೈಸ್ ಮೆಜರ್ಮೆಂಟ ಹಾಕೋದು ಹೇಗೆ, ಪ್ರತಿಯೊಂದನ್ನು ಕೂಡ ಇವತ್ತು ನೋಟ್ಸ್ ಬರೆಸ್ತಾ ಇದ್ದೀನಿ ಕ್ಲಾಸ್ ಅವ್ರಿಗೆ. ಹಾಗಾಗಿ ನಿಮಗೂ ಕೂಡ ವೀಡಿಯೋಸ್ನ ಶೇರ್ ಮಾಡ್ತೀನಿ. ನೋಡ್ತೀರಾ ಅಲ್ವಾ ಮ್ಯಾಮ್? ಕಾಯ್ತಾ ಇದ್ವಿ ಮ್ಯಾಮ್, ಖಂಡಿತ ನೋಡ್ತೀವಿ ಅಂತೀರಾ? ಸರಿ, ಬನ್ನಿ ಹೋಗೋಣ. ಈಗ ನೋಡಿ, ಈ ರೀತಿ ತಗೋಬೇಕು. ಇವರ ಚೆಸ್ಟ್ ಮೆಜರ್ಮೆಂಟು 36 ಹೀಗೆ ಇರಬೇಕು. ತುಂಬಾ ಎಳ್ಕೊಂಡು ಟೈಟಾಗೂ ತಗೋಬಾರ್ದು, ತುಂಬಾ ಲೂಸು ತಗೋಬಾರ್ದು. ನಾವು ಎಷ್ಟು ಟೈಟಾಗಿ ತಗೊಂಡು ಮೀಡಿಯಂ ತಗೊಂಡಿದೀವಲ್ಲ, ಇಷ್ಟೇ ಇರಬೇಕು. ಇದು ಫಸ್ಟ್ ಒನ್. ಸೆಕೆಂಡ್ ಒನ್ ಹಾಗೇನೆ ವೇಸ್ಟ್, ಸೊಂಟದ ಸುತ್ತಳತೆ ತಗೊಳ್ಳಿ. ಸೊಂಟದ ಸುತ್ತಳತೆನ ತುಂಬಾ ಟೈಟಾಗಿ ತಗೊಳಕ್ ಹೋಗ್ಬೇಡಿ. ಅವ್ರು ಉಕ್ಸಾಕ್ತಾರಲ್ಲ, ಅವ್ರನ್ನ ಕೇಳಿ ನೋಡಿ. ಏನಕ್ಕೆ ಅಂತಂದ್ರೆ ಲೂಸ್ ಆಗಿ ತಗೊಂಡ್ರೆ ನೀವು ಅದೇ ಮೆಜರ್ಮೆಂಟ್ ಅಲ್ಲಿ ಹೊಲ್ದಿರ್ತೀರಾ, ಅವಾಗ ಲೂಸ್ ಆಗುತ್ತೆ, ಹಿಂದಗಡೆ ಎದ್ದಾಳುತ್ತೆ. ಓಕೆ, ಈಗ 30, ಇವರ ಸೊಂಟದ ಸುತ್ತಳತೆ 30. ಬರೀ ಟೈಮ್ ವೇಸ್ಟ್ ಮಾಡ್ಬಿಡಿ, ಬರೀ ಬಾ. ಓಕೆ, ನೆಕ್ಸ್ಟ್ ಬೆನ್ನಿನ ಉದ್ದ, ಬ್ಯಾಕ್ ಲೆಂತ್. ಭುಜದಿಂದ ಹೀಗೆ ಅವರಿಗೆ ಟಚ್ ಮಾಡಿ ತೋರಿಸ್ಬೇಕು ಬೆನ್ನಿನ ಉದ್ದನ. ಭುಜ ಇಲ್ಲೇ ಇಟ್ಕೊಂಡಿರ್ಬೇಕು, ಕೇಳಿಸ್ಕೊಳ್ಳಿ, ನೋಡ್ಕೊಳ್ಳಿ. ಭುಜದಿಂದ ಹೀಗೆ ತೋರಿಸ್ಬೇಕು. ಡ್ರೆಸ್ ಏನಾದ್ರು ಹಾಕೊಂಡಿದ್ರೆ ಡ್ರೆಸ್ ಅಲ್ಲೂ ಹಾಕೋದು ತೋರಿಸ್ತೀನಿ ನಾನು. ಇವರು ಸೀರೆ ಹಾಕೊಂಡಿದ್ದಾರೆ, ಅವ್ರು ಎಷ್ಟು ಹಾಕೊಂಡಿರ್ತಾರೆ ಅಂತ ಗೊತ್ತಾಗುತ್ತೆ, ಸಿಗುತ್ತೆ. 15. ಇವ್ರು ಡ್ರೆಸ್ ಸೀರೆ ಹಾಕೊಂಡಿದ್ದಾರೆ ಮ್ಯಾಮ್, ಗೊತ್ತಾಯ್ತು. ಡ್ರೆಸ್ ಹಾಕೊಂಡ್ಬಂದವ್ರಿಗೆ ಹೆಂಗ್ ತೋರಿಸೋದು, ಅವ್ರಿಗೂ ಕೂಡ ನಾನು ತೋರಿಸ್ಕೊಡ್ತೀನಿ. ಹಾಗೇನೆ ಅದೇ ತರ ಡೀಪ್ ಎಷ್ಟಿದೆ, 10.5 ಇದೆ. ಓಕೆ, ಎರಡು ಹಾಗೆ ಒಟ್ಟಿಗೆ ತಗೊಂಡ್ಬಿಡಿ, ಬೆನ್ನಿನ ಉದ್ದ ಹಾಗೆ ಬ್ಯಾಕ್ ಡೀಪ್ ಕೂಡ. ಆಮೇಲೆ ಫ್ರಂಟ್ ಡೀಪ್, ಫ್ರಂಟ್ ಡೀಪಿಗೆ ನೋಡಿ, ಇಲ್ಲಿ ಶೋಲ್ಡರ್ ಇರುತ್ತೆ, ಇಲ್ಲಿ ಬರುತ್ತೆ. ಅವ್ರಿಗೆ ಎಷ್ಟು ಬೇಕು ಅಂತೇಳಿ ಈಗ ಟಚ್ ಮಾಡಬೇಕು. 7, 7.5. ಇದು ತುಂಬಾ ಇಂಪಾರ್ಟೆಂಟು. ಕಮ್ಮಿ ಆದ್ರೆ ನಾವು ಅಕ್ಕನ್ನ ಸ್ವಲ್ಪ ಕಟ್ ಮಾಡಿ ಎಮ್ಮಿ ಮಾಡಿ ಕೊಡ್ಬೋದು. ಜಾಸ್ತಿ ಆದ್ರೆ ಕಮ್ಮಿ ಮಾಡೋಕ್ಕಾಗಲ್ಲ. ಕೆಲವೊಂದು ಬ್ಲೌಸಲ್ಲಿ ನೀವು ನೋಡ್ಬೋದು, ಈ ಕಡೆ ಸೈಡಲ್ಲಿ ಹಿಡಿದು ಏನೇನೋ ಗಬ್ಬೆ ಬಿಡಿಸ್ಕೊಟ್ಟಿರ್ತಾರೆ. ನೀವು ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬೇಡಿ, ಬ್ಲೌಸ್ ಹೊಲಿಯೋವು ಪರ್ಫೆಕ್ಟ್ ಆಗೇ ಬರಬೇಕು. ಹಾಗಾಗಿ ಅಳತೆ ಕರೆಕ್ಟಾಗಿ ತಗೊಳ್ಳಿ. ಇವ್ರದ್ದು ಇಲ್ಲಿದೆ ನೋಡಿ, 7, ಇದು ಇಲ್ಲಿ ಬರುತ್ತೆ, 7 ಬರುತ್ತೆ. ನಾವು ಶೋಲ್ಡರ್ ಅಟ್ಯಾಚಿಂಗಿಗೆ ಹಾಫ್ ಇಂಚು 7.5ನ ಇಟ್ಕೊಂತೀವಿ. ಇವಾಗ ತುಂಬಾ ಇಂಪಾರ್ಟೆಂಟ್ ಯಾವ್ದಪ್ಪ, ಫ್ರಂಟ್ ಲೆಂತ್. ಭುಜದಿಂದ ನೀವು ತಗೋಬೇಕಾದ್ರೆ ಚೆಸ್ಟ್ ಮೇಲೇನೆ ಬರಬೇಕು, ಹೀಗೇನೆ ಅಳತೆ ತಗೋಬೇಕು ಕಂಪಲ್ಸರಿ ಎಲ್ರಿಗೂ. ಓಕೆ, ಎಷ್ಟಿದೆ? 13 ಇದೆ. ಓಕೆ, ಕ್ಲಿಯರ್ ಅರ್ಥ ಆಯ್ತಲ್ಲ? ಇದು ತುಂಬಾ ಇಂಪಾರ್ಟೆಂಟು. ಇದೇನಾದ್ರು ನೀವು ಕಮ್ಮಿ ತಗೊಂತು ಅಂದ್ರೆ ಚೆಸ್ಟ್ ಮೇಲೆ ಕುತ್ಕೊಳ್ಳುತ್ತೆ, ಬ್ಲೌಸ್ ಹಾಳಾಗುತ್ತೆ. ನೀವು ಅಲ್ಲಿ ಕೆಲವರು ಅಳತೆ ಹೊಲ್ಕೊ ಬೇರೆ ಕೊಟ್ಟಿರ್ತಾರಲ್ಲ, ಕಮ್ಮಿ ಇತ್ತು ಅಂತಂದ್ರೆ ಕಸ್ಟಮರ್ ಬಂದಾಗ ಒಂದ್ಸಲ ನಿಮ್ಮ ಅಳತೆ ಹೊಲ್ಕೊಟ್ಬಿಡಿ, ಆವಾಗ ಪರ್ಫೆಕ್ಟ್ ಆಗುತ್ತೆ. ಓಕೆ, ನೆಕ್ಸ್ಟ್ ತೋಳಿನ ಉದ್ದ ಮತ್ತೆ ತೋಳಿನ ಸುತ್ತಳತೆ. ಇಲ್ಲಿ ಭುಜ ಇವಾಗ ಡ್ರೆಸ್ ಸೀರೆ ಹಾಕೊಂಡಿದ್ದಾರೆ, ಇವ್ರಿಗೆ ಭುಜ ಸಿಗ್ತಾ ಇದೆ, ಇಲ್ಲಿಂದ ತಗೊಂತಿದೀವಿ. ಇವ್ರದ ತೋಳಿನ ಉದ್ದ 12 ಇದೆ. ಎಲ್ಲಿ ಉದ್ದ ತಗೊಂಡಿರ್ತೀವೋ ಅಲ್ಲೇನೆ ಸುತ್ತಳತೆನ ತಗೋಬೇಕು, 11. Okay, clear. Blouse ಹಾಕೊಂಡವ್ರಿಗೆ ತಗೊಳ್ಳೋದು ಗೊತ್ತಾಯ್ತು. ನೆಕ್ಸ್ಟ್ ಡ್ರೆಸ್ ಹಾಕೊಂಡವ್ರಿಗೆ ಗೀತಾ ಬರ್ಮ.
ಬ್ಯಾಕ್ ಡೀಪ್ನ ಟಚ್ ಮಾಡಿ ತೋರಿಸ್ಬೇಕು, 10 ಬೇಕಾ 10.5 ಬೇಕಾ ಅಂತ. ಈ ಸೈಜ್ ಇರೋರ್ಗೆ 10 10.5 ಇಟ್ಟರೆ ಓಕೆ, ಪರವಾಗಿಲ್ಲ. ಅದಕ್ಕಿಂತ ಡೀಪ್ ಇಟ್ಟು ಅಂತಂದ್ರೆ ಒಳಗಡೆ ಇರೋದೆಲ್ಲ ಕಾಣಿಸುತ್ತೆ. ಅವಾಗ ಏನು ಮಾಡ್ತಾರೆ, ಅಯ್ಯೋ ನೀವು ಇಷ್ಟೊಂದು ಬ್ರಾಡಾಗಿ ಹೊಲ್ಕೊಟ್ಟಿದ್ದೀರಾ, ನಾನು ಹೇಳೇ ಇಲ್ಲ ಅಂತೇಳಿ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಿ ಕಸ್ಟಮರ್ಗಳು ಹೇಳ್ತಾರೆ. ಹಾಗಾಗಿ ಅವ್ರಿಗೆ ತೋರಿಸ್ಬೇಕು, ಇಷ್ಟಂದ್ರೆ 11 ಆದ್ರೆ ಹಿಂಗಾಗತ್ತೆ, ಕಮ್ಮಿ ಮಾಡಬೇಕಾ, ಎಷ್ಟು ಬೇಕು, ಇಲ್ಲ ಅಂದ್ರೆ ಕಪ್ಸ್ ಹಾಕಿ ಇದನ್ನ ಬ್ಲೌಸ್ನ ಹೊಲ್ಕೊಡ್ಬೇಕು ಅಂತ ಹೇಳಬೇಕು. ಇಲ್ಲ ಅಂದ್ರೆ ನಾವು ಹಾಕ್ತೀವಿ ಅಂದ್ರೆ 10 10.5 ಈ ಸೈಜ್ ಅವ್ರಿಗೆ ಸಾಕಾಗತ್ತೆ. ಉದ್ದ ಇರೋರ್ಗೆ 11 ಕೊಡಿ ಪರವಾಗಿಲ್ಲ, ಇಷ್ಟಿರೋರ್ಗೆಲ್ಲ 10 10.5 ಡೀಪ್ ಹಾಕ್ತೀನಿ ಅಂದ್ರೂ ಕೂಡ ಇಷ್ಟೇ ಕೊಡಿ, ಅವ್ರಿಗೆ ಹೇಳಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅವ್ರಿಗೆ. ಇಲ್ಲ ಅಂದ್ರೆ ಹೊಲ್ದ ಮೇಲೆ ನಿಮ್ಮನ್ನೇ ಕಂಪ್ಲೇಂಟ್ ಮಾಡ್ತಾರೆ. ಓಕೆ, ಕ್ಲಿಯರ್ ಅಲ್ಲ ಇದು? ಫ್ರಂಟು ಅಷ್ಟೇ, ಅವ್ರಿಗೆ ಟಚ್ ಮಾಡಿ ತೋರಿಸ್ಬೇಕು. ಈಗ ಡ್ರೆಸ್ ಹಾಕೊಂಡ್ ಬಂದಿದ್ದಾರೆ, ಡ್ರೆಸ್ಸಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ ಡೀಪು, ಭುಜದಿಂದ ಎಷ್ಟು ಬೇಕು, 6.5 ಬೇಕಾ 7 ಬೇಕಾ, ಇಲ್ಲಿಗೆ ಬರುತ್ತೆ. ಓಕೆ, ಇದು ಅಷ್ಟೇ. ಕೆಲವು ತುಂಬ ಜನ ನನಗೆ ಬಂದಿದೆ ಇದು ಕ್ವಶನ್ಗಳು, ಮೇಡಮ್ ಡೀಪ್ ಹಾಕಿ ಮೇಡಮ್ ತುಂಬ ಟೈಟ್ ಆಗುತ್ತೆ ಅಂತೇಳಿ ಹಾಕ್ಸ್ಕೊಂತಾರೆ. ಡೀಪ್ ಹಾಕಿದ್ರೆ ಏನಾಗ್ಬಿಡುತ್ತೆ, ಇಲ್ಲಿ ಲೂಸ್ ಆಗುತ್ತೆ, ಅಂದರೆ ತುಂಬ ಬ್ರಾಡಾಗಿ ಬೇರೆ ಬಂದಿರುತ್ತೆ, ಇಲ್ಲೆಲ್ಲ ಬರುತ್ತೆ. ಆಮೇಲೆ ಬರ್ತಾರೆ ಮೇಡಮ್ ಇಷ್ಟೊಂದು ಡೀಪ್ ಕೊಟ್ಟಿದ್ದೀರಾ ಅಂತ. ಹೇಳಿರೋರು ಅವರೇ ಆಗಿರ್ತಾರೆ, ಕೊಟ್ಟಿದ್ದೀರಾ ಅಂತ ಕಂಪ್ಲೇಂಟ್ ಮಾಡೋರು ಅವರೇ ಆಗಿರ್ತೀರಾ. ಕಸ್ಟಮರ್ನ ಹ್ಯಾಂಡಲ್ ಮಾಡೋದನ್ನ ಫಸ್ಟು ಕಲಿಬೇಕು ನೀವು. ಹಾಗಾಗಿ ಫಸ್ಟು ಇಲ್ಲಿಗೆ ಬರುತ್ತೆ, 7 ಅಂದರೆ ಎಷ್ಟು ಬರುತ್ತೆ, 7.5 ಎಷ್ಟು ಬರುತ್ತೆ, ನಿಮ್ಗೆ ಎಷ್ಟು ಬೇಕು, ಅವ್ರು ಅಳತೆ ಬ್ಲೌಸ್ ತಂದಿರ್ತಾರಲ್ಲ ಫ್ರಂಟು ಡೀಪು ಅದನ್ನೊಂದ್ಸಲ ಚೆಕ್ ಮಾಡಿ ಇಷ್ಟು ಸರಿ ಇದೆಯಾ ಅಂತ ಕೇಳಿದ್ರೆ ಅದನ್ನ ಫ್ರಂಟು ಡೀಪ್ ತಗೊಳ್ಳಿ. ಇದು ಜಾಸ್ತಿ ಕೊಟ್ಟಾಗ ಇಲ್ಲೆಲ್ಲ ಹಿಡ್ದು ಹಿಡ್ದು ಹಾಳಾಗೋಗುತ್ತೆ, ಚೆನ್ನಾಗಿ ಬರಲ್ಲ, ಫಿನಿಶಿಂಗ್ ಹಾಳಾಗುತ್ತೆ. ಹಾಗಾಗಿ ನೀವು ಹೊಲಿಯೋ ಬ್ಲೌಸು ಪರ್ಫೆಕ್ಟಾಗೇ ಬರಬೇಕು. ಫ್ರಂಟ್ ಲೆಂತು ತುಂಬ ಇಂಪಾರ್ಟೆಂಟು. ಭುಜದಿಂದ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ, ಹೀಗೆ ಬರಬೇಕು. 13, ಅರ್ಧ ಇಂಚ್ ಎಕ್ಸ್ಟ್ರಾ 13.5. ಯಾರೇ ಆದ್ರೂ ಅಷ್ಟೇ. ಇವಾಗ ಅನ್ಸುತ್ತೆ ಮೇಡಮ್ ಇವ್ರಿಗೆ ಎಷ್ಟು ಬೆನ್ನಿನ ಉದ್ದ ಎಷ್ಟು ಅಂತ, 14, 14 ಪ್ಲಸ್ 1 ಇಂಚು ಲೈನಿಂಗ್ ಬ್ಲೌಸ್ಗೆ 15. ಕ್ಲಿಯರಾ? ಫ್ರಂಟ್ ಲೆಂತು 13.5 ಬಂತು. ಅಪ್ ಅಂಡ್ ಡೌನ್ ಬರಲ್ವಾ? ಬರುತ್ತೆ. ನಾನು ಸ್ಟೂಡೆಂಟು, ನೀವು ಹೇಳಂಗಿಲ್ಲ, ಬ್ಲೌಸ್ ಹೊಲ್ದಿದ್ದೀರಾ ಬರಲ್ಲ ಮ್ಯಾಮ್ ಅಂತ. ಹೊಸಬ್ರು ಯೂಟ್ಯೂಬಲ್ಲಿ ನೋಡ್ತಿರೋರು ಹೌದು ಹೌದು ಬರುತ್ತೆ ಅಂತಾರೆ. ಯಾಕೆ ಬರುತ್ತೆ ಯಾಕೆ ಬರಲ್ಲ ಬೋರ್ಡ್ ಮೇಲೆ ಆಮೇಲೆ ಬರೀತೀನಿ. ಇದು ತಗೊಳ್ಳೋದ್ರಲ್ಲಿ ಕ್ಲಿಯರ್ ಮಾಡೋಣ. ಇದಾಯ್ತಲ್ವಾ ತೋಳಿನ ಉದ್ದ. ಇಲ್ಲಿ ನೋಡಿ ಬಾಕಂದ ಈ ಕಡೆ ಭುಜ ಬಂದು ಎಲ್ಲಿದೆ, ಇಲ್ಲಿದೆ. ಡ್ರೆಸ್ ಹಾಕೊಂಡು ಬಂದಿದ್ದಾರೆ. ಆಗ್ಲೇ ಸ್ಯಾರಿಲಿ ನೋಡಿದೆ ಅವ್ರ ಭುಜ ನಾ ಬ್ಲೌಸ್ ಕರೆಕ್ಟ್ ಆಗಿತ್ತು, ಇಲ್ಲಿ ಕೂತಿದೆ. ಮತ್ತೆ ಸ್ಯಾರಿಲಿ ಹಾಕೊಂಡ್ಬಂದವ್ರದ್ದು ಕೂಡ ಬ್ಲೌಸು ಜಾರ್ತಾ ಇರುತ್ತೆ. ಅವಾಗ ನೀವು ಎಲ್ಲಿ ಅಲ್ಲಿ ತಗೋಬೇಡಿ. ನಾನು ಯಾವಾಗಲೂ ನಿಮಗೆ ಶೋಲ್ಡರ್ ಟು ಶೋಲ್ಡರ್, ಭುಜದಿಂದ ಭುಜ ಇದು ತಗೊಳಕ್ ಹೇಳ್ತಾನೆ ಇರ್ತಿದ್ದು, ಕಂಪಲ್ಸರಿ ತಗೊಂಬಿಡಿ ಅಂತ. ಭುಜದಿಂದ ಭುಜ, ಇವ್ರದ್ದು ಡೌನ್ ಇದೆ ಭುಜ, ನಮ್ಮ ಸಂಗೀತ ಸಹ ತಗೊಳ್ಳಿಲ್ಲ ನೋಡೋದು. ಈ ಥರ ತಗೊಂಡಾಗ ನೋಡಿ ಕರೆಕ್ಟಾಗಿ 15 ಬರುತ್ತೆ. ಇವೆರಡು ಮೂಳೆಗೆ ಸಿಗಬೇಕು, ಅವಾಗ ಇದು ಶೋಲ್ಡರ್ ಟು ಶೋಲ್ಡರ್. ಇಲ್ಲಿಂದ ಅಳತೆ ತಗೋಬೇಕು ನಾವು ಲೆಂತಿಗೆ. ಚಿಕ್ಕದ್ ಬೇಕಾ ದೊಡ್ಡದು ಬೇಕಾ? ಅವ್ರಿಗೆ ದೊಡ್ಡದು ತಗೊಳೋದು ತೋರಿಸಿದ್ದೀನಿ. ಇವರಿಗೆ ಇಲ್ಲಿ ಶೋಲ್ಡರ್ ಅಳತೆ ಅಜ್ಜ ಇದಾಗಿದೆ, ಗಲಾಟೆ ಮಾಡಬೇಡಿ. ಭುಜದಿಂದ ಅಳತೆ ತಗೋಬೇಕು. ಇವ್ರಿಗೆ ಚಿಕ್ಕ ತೋಳು ಬಂದು 6, ದೊಡ್ಡ ತೋಳು ತಗೊಂಡಿದ್ದೀನಿ, ಚಿಕ್ಕ ತೋಳು ತೋರಿಸ್ತೀನಿ, 6 ಇಂಚ್ ಇರುತ್ತೆ. ಇಲ್ಲೇನೆ ಸುತ್ತಳತೆನ ತಗೋಬೇಕು. ನಾವು ಎಲ್ಲಿ ಉದ್ದ ತಗೊಂಡಿರ್ತೀವೋ ಅಳತೆ ಕೂಡ ಅಲ್ಲೇ ತಗೋಬೇಕು. ಇವಾಗ ಎಷ್ಟಿದೆ? 13.5 ಇದೆ, ಇಲ್ಲೇ ತಗೋಬೇಕು. ಓಕೆನಾ? ಕ್ಲಿಯರ್ ಅಳತೆ ತಗೊಳ್ಳೋದು ಸರಿ. ಇಬ್ಬಿಬ್ರು ಜಾಯಿಂಟ್ ಮಾಡಿ ತಗೊಳ್ಳಿ. ನೀವು ಅಳತೆ ತಗೊಳ್ಳೋದಾದ್ರೆ ಅವ್ರು ತೋರಿಸಿ.
ಇವತ್ತು ಬಾಡಿ ಮೆಜರ್ಮೆಂಟ್ ತಗೊಳ್ಳೋದು ತೋರಿಸಿದೀನಿ, ತಗೊಳ್ಳಿ ನೀವು.
ಭುಜ
ಸೊಂಟ ಲೂಸ್ ಬರಬಾರ್ದು, ಕೆಳಗೆಲ್ಲ ಹೋಗ್ಬಾರ್ದು. ಗೀತಾ ಕೆಳಗೋಯ್ತು ನಿಂದು.
ಕೆಳಭಾಗ ಸೊಂಟ.
ಓಕೆ, ಇಲ್ಲಿ ಬಿಟ್ಟು ನೀನ್ ಯಾಕೆ ಸುಮ್ಮನೆ ನೋಡ್ತಾ ಇದ್ದೀಯ? ಅಳತೆ ತಗೊಳಕ್ ಬಿಟ್ಟು ಇಬ್ಬಿಬ್ರು ಇದು ನೋಡ್ಕೊಂಡು ತಗೊಳ್ಳಿ. ಸುಮ್ಮನೆ ಮೂವು ಅನ್ನಂಗಿಲ್ಲ, ನಾನು ನೋಡ್ತಾ ಇದ್ದೀನಿ ಅಳತೆ ತಗೊಳ್ಳೋದು. ಇಲ್ಲಿ ಶೋಲ್ಡರ್ ಟು ಶೋಲ್ಡರ್, ಭುಜದಿಂದ ಭುಜ, ಬ್ಯಾಕ್ ಲೆಂತ್ ನೀಟಾಗಿ ಬರಬೇಕು. ಡೀಪ್ ನ ಟಚ್ ಮಾಡಿ ತೋರಿಸ್ಬೇಕು.
ಸೊಂಟದ ಸುತ್ತಳತೆ ಬೇಡ, ಅದು ಬೇಡ.
ಗಲಾಟೆ ಮಾಡೋದೇನಕ್ಕೆ? ಅಳತೆ ತಗೋಬೇಕಾದ್ರೆ ಗಮನ ಅಳತೆ ತಗೊಳ್ಳೋ ಕಡೆ ಇರ್ಲಿ. ನೀಟಾಗಿ ತಗೋಬೇಕು. ನಾನು ಇವಾಗ ಕೇಳ್ತೀನಿ ಯಾರ್ಯಾರು ಎಷ್ಟೆಷ್ಟು ಅಂತ ಹೇಳ್ಬೇಕು.
ಅದೇ ನಾನು ಸ್ಕ್ರೀನ್ ಶಾಟ್.
ಬೆನ್ನಿನ ಉದ್ದ, ಬ್ಯಾಕ್ ಡೀಪು, ಫ್ರಂಟ್ ಲೆಂತು. ಇನ್ನು ಕನ್ಫ್ಯೂಸ್ ಎಲ್ಲ ಇದ್ದೀರಾ? ಎರಡ್ ಸಲ ತೋರಿಸಿದೀನಿ. ಇಲ್ಲಿ ಯಾರು ಇಲ್ವಾ? ಇನ್ನೊಬ್ರು ಅಲ್ಲಿದ್ದಾರೆ ಹೋಗಿ. ವಿಜಯ, ಇವ್ರು ಅಳತೆ ತಗೊಳಮ್ಮ. ಹೋಗಮ್ಮ, ಅಲ್ಲೋಗಿ ಅಳತೆ ತಗೋ. ಇಲ್ಲೊಬ್ರಿದ್ದಾರೆ, ಬಾ ಬಾ ಇಲ್ಲಿ. ಅವರೇ ಬರ್ತಾರೆ ಬಾ. ಇವ್ರು ಅಳತೆ ತಗೋ.
ನಾನು
ಹೀಗೆ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ. ಇಲ್ಲಿ ನೋಡ್ರೆ, ಇಲ್ಲಿ ಹಂಗೆ ಒಂಚೂರು ಗಮನಿಸಿ ಎಲ್ರು. ಇಲ್ಲಿ ಕಾಣಿಸ್ತಿದೆ ನೋಡಪ್ಪ, ನೀನು ವಿಡಿಯೋ ಇಲ್ಲಿ ನೋಡಪ್ಪ, ಇವರು ಕುಳ್ಳಕ್ಕಿದ್ದಾರೆ. ಇಲ್ಲಿ ನೋಡಿ, ಇವರಿಗೆ ತುಂಬಾ ಲೆಂತ್ ತಗೊಂಡ್ರೆ ಹಸಿ ಬ್ಲೌಸ್ ಇಲ್ಲಿ ಕಟ್ತಾರೆ, ಇಲ್ಲಿ ಪ್ಯಾಂಟ್ ಆಗಿ ಇಲ್ಲಿ ಕಟ್ತಾರೆ ಪೆಟಿಕೋಟು. ನಾನೇ ಹೇಳ್ತಾ ಇದ್ದೀನಾ? ಓಕೆ, ಇದನ್ನ ಒಂದ್ ನಿಮಿಷ ಗಮನಿಸಿ ಎಲ್ಲ. ಇವರು ಇಲ್ಲೇ ಬರ್ತಾರೆ, ಇಲ್ಲೇ ಬರ, ಇಲ್ಲೇ ಬನ್ನಿ. ಇಲ್ಲಿ ಇಲ್ಲಿ ನಿಂತ್ಕೊ. ಬೆನ್ನಿನ ಗಮನಿಸ್ರ ಇಲ್ಲಿ, ಆಮೇಲೆ ತಗೊಳ್ರುವಂತೆ. ಬೆನ್ನಿ ಇವರು ಪೆಟಿಕೋಟು ಮತ್ತೆ ಸೀರೆ ಇಲ್ಲಿ ಕಟ್ತಾರೆ, ಸ್ಯಾರಿ ಹಾಕ್ತಾರೆ, ಓಕೆನಾ? ಇವ್ರಿಗೆ ಎಷ್ಟು ಬೇಕಾಗುತ್ತೆ? ಕರೆಕ್ಟಾಗಿ ಭುಜ ಇದೆ, 14 ತಗೊಂಡ್ಬಿಟ್ರೆ ಸ್ಯಾರಿ ಮತ್ತೆ ಬ್ಲೌಸು ಎರಡು ಒಂದೇ ಥರ ಆಗೋಗ್ಬಿಡುತ್ತೆ. ಇವ್ರಿಗೆ 13.5 ತಗೊಂಡ್ರೆ ಬೆನ್ನಿನ ಉದ್ದನ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಆದರೆ ಮುಂದೆ ತಿರುಗಲ್ಲ, ಫ್ರಂಟ್ ಲೆಂತ್ ಎಷ್ಟಿದೆ?
16 ಇದೆ. ತಮಾಷೆ ಇಲ್ಲ, ಸೀರಿಯಸ್ ಹೇಳಿ. ಕಸ್ಟಮರ್ಗಳು ನಿಮ್ಗೂ ಬರ್ತಾರೆ, ಗಮನ ಇರ್ಲಿ. ಎಷ್ಟಿದೆ? 16 ಇಂಚು ಬರುತ್ತೆ. ಕರೆಕ್ಟಾಗಿ ಹೀಗೆ ತಗೋಬೇಕು. 16, 13.5ಯಲ್ಲಿ, 16ಯಲ್ಲಿ ಬ್ಲೌಸ್ ಎಲ್ಲಿ ಮ್ಯಾಚ್ ಆಗುತ್ತೆ? ಅವಾಗ ಏನ್ ಮಾಡ್ಬೇಕು ನಾವು? ನಿಮಗೂ ಕಾಣಿಸ್ತಾ ಇದೆಯಲ್ವಾ? ಈ ಮೆಜರ್ಮೆಂಟ್ನ ಬರ್ದಿಟ್ಕೊಳ್ಳಿ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ಇದು ಇಂಥವನ್ನೇ ನೀವು ಕಲಿಬೇಕಾಗಿರೋದು, ನಿಮ್ಗೆ ಹೇಳ್ಕೊಡ್ಬೇಕಾಗಿರೋದು.
ಓಕೆ, ನೋಡಿದ್ರಲ್ವಾ ಬಾಡಿ ಮೆಜರ್ಮೆಂಟ್ ಯಾವ ರೀತಿ ತಗೊಳ್ಳೋದು ಅಂತ? ಇನ್ನೂ ಡೀಟೇಲ್ ಆಗಿ ಭುವನ್ ಟೈಲರಿಂಗ್ ಕ್ಲಾಸ್ ಚಾನಲಲ್ಲಿ ಹಾಕಿದ್ದೀನಿ, ಮಿಸ್ ಮಾಡದೆ ನೋಡಿ. ಓಕೆ.
ಹೇಳು ಕಂದ, ಯಾರ್ಯಾರು ಬರ್ಕೊಂಡಿರೋರು ಹೇಳಿ.
Chest round 46.
46. ಹಾ, ಸೊಂಟದ ಸುತ್ತಳತೆ 41.
41. Back length 13.5. Chest ಎಷ್ಟೇ ಸ್ಟಿಚ್ ಹಾಕಿದ್ರು ಲೂಸ್ ಆಗ್ತಾ ಇರುತ್ತೆ, ಅವ್ರಿಗೆ ಯಾವ ಥರ ಮಾಡಬೇಕು?
ಹಾ, ಗುಡ್, ಒಳ್ಳೆ ಕ್ವಶನ್ ಕೇಳೋದು. ಆಗ್ಲೇ ಕೇಳಿದ್ರೆ ನೀವು ಯಾರು ಕೇಳಿಲ್ಲ. ಆ ನಿಜ ಒಳ್ಳೆ ಕ್ವಶನ್ನೇ. ಏನಂತ ಇಲ್ಲಿ ಏನ್ ಕ್ವಶನ್ ಕೇಳಿದ್ದಾರೆ ಅಂದ್ರೆ, ಚೆಸ್ಟ್ ಸಣ್ಣ ಇರ್ತಾರೆ, ಅವ್ರಿಗೆ ನಾವು ಎಷ್ಟೇ ಕಪ್ ಡಾಟ್ ಹಿಡಿದ್ರು ಸೈಡ್ ಫಿಟ್ಟಿಂಗ್ ಮಾಡಿದ್ರು ಲೂಸ್ ಲೂಸ್ ಆಗತ್ತೆ, ಬ್ಲೌಸ್ ಹಾಕೊಂಡಾಗ ಅಸಹ್ಯ ಕಾಣುತ್ತೆ ಅಂತ ಹೇಳ್ತಾ ಇದ್ದಾರೆ. ಕ್ಲಿಯರ್. ಮದುವೆ ಹುಡುಗಿರ್ಗಿರುತ್ತೆ, ಇನ್ನೂ ಹಾಫ್ ಸ್ಯಾರಿ ಫಂಕ್ಷನ್ ಮಾಡೋಕ್ಕೆ ಉಳಿಸ್ಕೊಂಡಿರ್ತಾರೆ. ಅವ್ರುಗಳಿಗೆ ನೀವು ಅಡ್ವೈಸ್ ಮಾಡಿ ಕಪ್ಸ್ ಬ್ರಾ ಹಾಕೊಳ್ಳೋಕೆ ಒಂದು. ಇನ್ನೊಂದು, ಮ್ಯಾಮ್ ನಮ್ಗೆ ಅದು ಇಷ್ಟ ಆಗಲ್ಲ, ಚಿಕ್ಕ ಮಕ್ಕಳಿಗೆ ಹಾಕಕ್ಕೆ ಇಷ್ಟ ಆಗಲ್ಲ ಅಂತ ಅಂಥವ್ರಿಗೆ ಇಲ್ಲಿ ಡಾಟ್ ಮೆಜರ್ಮೆಂಟು ಬರ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ನಿಮಗೆ ಅದಕ್ಕೆ ಆಗಲಿಲ್ಲ, ಕೇಳಿಸ್ಲಿಲ್ಲ ಅಂದರೆ ನಾನು ಮತ್ತೊಮ್ಮೆ ಹೇಳ್ಕೊಡ್ತೀನಿ. ಇಲ್ಲಿಂದ ಇಲ್ಲಿ 3 ಇಂಚು ತಗೋಬೇಕು. ನಾನು ದೊಡ್ಡ ಸೈಜ್ ಎಲ್ಲ 3.5 ತಗೊಂತೀನಲ್ರೋ, ಮೊದಲನೇ ಉಕ್ಸಿನಿಂದ ಇಲ್ಲಿವರೆಗೂ ನಾನು ಯಾವಾಗಲೂ ಹೇಳ್ಕೊಡ್ತಿರ್ತೀನಲ್ಲ, ಇಲ್ಲಿಂದ ಇಲ್ಲಿ 3 ತಗೊಳ್ಳಿ. ಇಲ್ಲಿ ಜಸ್ಟ್ 1 ಇಂಚ್ ಹಾಕಿ, ಹಾಫ್ ಇಂಚು ಹಾಫ್ ಇಂಚು. ಆಗ ಮೇಲ್ಗಡೆ 2 ಇಂಚ್ ಹಾಕಿ ಈ ಡಾಟ್ನ ಹಿಡೀರಿ. ಅವಾಗ ಏನಾಗುತ್ತೆ, ಇಷ್ಟೇ ಇಷ್ಟು ನಾವು ಡಾಟ್ ಹಿಡಿದಾಗ ಯಾವ ಪೋರ್ಷನ್ ಹಂಗೇನೆ ಸ್ಟ್ರೈಟೇ ಸ್ವಲ್ಪ ಕಪ್ಸ್ ಬರುತ್ತೆ, ಇನ್ನೆಲ್ಲ ಸ್ಟ್ರೈಟೇ ಬಂದಿರುತ್ತೆ. ಈ ಭಾಗ ಪೂರ್ತಿ ತಗೊಂಡು ಬಂದು ನಾವು ಸ್ಟ್ರೈಟ್ ಸ್ಟಿಚ್ ಆದಾಗ ಯಾವುದೇ ಕಾರಣಕ್ಕೂ ಲೂಸ್ ಆಗಲ್ಲ. ಓಕೆನಾ? ಓಕೆನಾ? ಕ್ಲಿಯರಾ? ಇವರು ಡೌನ್ ಇರೋರಿಗೆ ನಾವು ಹೈಟ್ ಸ್ಟ್ರೈಟ್ ಇರೋರಿಗೆ ಸ್ವಲ್ಪ ನೆಕ್ನ ಜಾಸ್ತಿ ತಗೊಂಡ್ರೆ ನಡೆಯುತ್ತೆ, ಅವ್ರು ಡೌನ್ ಇರೋರಿಗೆ ಮೈನಸ್ ಮಾಡಿ ತಗೋಬೇಕು. ಈ ಥರ ಕಸ್ಟಮರ್ಗಳು ನೋಡಿಕೊಂಡು ನೀವು ಮೆಜರ್ಮೆಂಟ್ನ ತಗೋಬೇಕು. ಇವಾಗ ಹೈಟ್ ಇರೋರು ಅಷ್ಟೇ, ಕೆಲವ್ರು ಏನು ಮಾಡ್ತಾರೆ, ಹೈಟ್ ಇರ್ತಾರೆ, ಅವ್ರಿಗೆ ಬೆನ್ನಿನ ಉದ್ದ 13, 15, 15.5ನೇ ಕೊಟ್ಟಿರ್ತೀವಿ ಹೈಟ್ ಇರೋರಿಗೆ. ಇವರೇ ನಾಗಮಣಿ ಅವರೇ ಎಲ್ಲಿದ್ದಾರೆ? ಬರಪ್ಪ. ಮೇಲಕ್ಕೋಯ್ತು. ಇದು back, front same paper cutting ಆಗಿದೆ. ಇಲ್ಲಿ ಇದು ತೋರ್ಸ್ರಪ್ಪ ಇವ್ರಿಗೆ, ಆನ್ಲೈನಲ್ಲಿ ತೋರ್ಸ್ರ.
ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಯಾವ ರೀತಿ ಮಾರ್ಕ್ ಹಾಕಬೇಕು, ಅದ್ರ ಜೊತೆಗೆ ಎಲ್ಲಿ ಅಪ್ ಆ್ಯಂಡ್ ಡೌನ್ ಬಂದಾಗ ಯಾವ ರೀತಿ ಮಾಡಬೇಕು ಅನ್ನೋದು ಪ್ರತಿಯೊಂದನ್ನು ಕೂಡ ಭುವನ್ ಟೈಲರಿಂಗ್ ಚಾನಲ್ ಹಾಕಿದ್ದೀನಿ, ನೋಡ್ಕೊಳ್ಳಿ ಆಯಿತಾ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ಕಸ್ಟಮರ್ಗಳು ನಿಮ್ಮ ಹತ್ರ ಬಂದಾಗ ಅವ್ರನ್ನ ಹೇಗೆ ಹ್ಯಾಂಡ್ಲ್ ಮಾಡಬೇಕು ಅನ್ನೋದು ಕೂಡ ಇಲ್ಲಿ ತೋರಿಸಿದ್ದೀನಿ, ನೀವು ನೋಡ್ತೀರಲ್ಲ.
ಓಕೆ, ಇವಾಗ ನಮ್ಮ ಕಸ್ಟಮರ್ ಆಗಿ ಗೀತಾ ಬರ್ತಾ ಇದ್ದಾಳೆ, ಓನರ್ ಆಗಿ ನಮ್ಮ ಪವಿತ್ರ ಫ್ಯಾಷನ್ ಡಿಸೈನ್ ಕಂಪ್ಲೀಟ್ ಆಗಿದೆ. ಈಗ ಅವ್ರ ಹತ್ರ ಬರಬೇಕು ಮಾತನ್ನ.
ಮೇಡಮ್, ಇದೊಂದು ಬ್ಲೌಸ್ ಹೊಲ್ಕೊಡ್ಬೇಕಿತ್ತು.
ಮೇಡಮ್, ಇದೊಂದು ಬ್ಲೌಸ್ ಹೊಲ್ಕೊಡ್ಬೇಕಿತ್ತು, ಎಷ್ಟಾಗುತ್ತೆ ಮೇಡಮ್?
ನಿಮ್ಗೆ ಯಾವ ಥರ ಡಿಸೈನ್ ಬೇಕು?
ಮಾಮೂಲಿ ಬ್ಲೌಸು, ಸಿಂಪಲ್, ಬ್ಯಾಕ್ ಸೈಡ್ V neck.
ಮಾಮೂಲಿ ಹೌದಾ? ಹೌದಾ? 450 ಆಗುತ್ತೆ.
450ನಾ? ಜಾಸ್ತಿ ಆಯಿತು ಮ್ಯಾಮ್.
ಇಲ್ಲ, ಜಾಸ್ತಿ ಏನಿಲ್ಲ, ಅಷ್ಟೇ ಬರುತ್ತೆ, ಚೆನ್ನಾಗಿದೆ.
ಇಲ್ಲ, ಬೇರೆ ಕಡೆ ಎಲ್ಲ ನಾವು ಹೊಲಿಸ್ತೀವಿ, 350 ತೊಗೊಂಡಿದ್ದಾರೆ.
ಬೇರೆ ಕಡೆ ಅವ್ರ ಹತ್ರ ಹೊಲ್ದಿರೋದು ಬೇರೆ ಥರ ಇರುತ್ತೆ, ನಮ್ಮ ಹತ್ರ ಬೇರೆ ಇರುತ್ತೆ ಮೇಡಮ್. ನಾವು ಇದು ಇಲ್ಲ ಇಲ್ಲ ಮೇಡಮ್, ಅಷ್ಟೇ ಇರುತ್ತೆ.
ಕಡಿಮೆ ಮಾಡ್ಕೊಳ್ಳಿ ಮ್ಯಾಮ್. ಮೇಡಮ್, ಬರುತ್ತೆ, ಕಡಿಮೆ ಮಾಡಿ.
ಅಯ್ಯೋ, ಹಂಗಲ್ಲ. ಓಕೆ, ನಾನೇ
ಫಸ್ಟ್ ಸ್ಟಾರ್ಟಿಂಗು ಈ ಥರ, ಆಮೇಲೆ
ಬತ್ತೀಯಾ ಸರಿ ಇಲ್ಲ ಅಂತ.
ಸರಿ ಇಲ್ಲ ಅಂತ ಹೇಳಿದಾಗ ಅವ್ರು ಸ್ವಲ್ಪ ಜೋರು ಮಾಡೋದು, ನೀನು 450 ತಗೊಂಡೆ, ಇಲ್ಲಿ ನೋಡಿದ್ರೆ ಈ ಥರ ಪ್ರಾಬ್ಲಮ್ ಇದೆ, ಆ ಥರ.
ಹೋಗಿ ಹೊಲ್ಕೊಡು.
ಹೊಲ್ಕೊಡಿ ನನಗೆ 3 ಡೇಸಲ್ಲಿ ನಾನು ಅಮೌಂಟ್ ಕೊಡ್ತೀನಿ.
ಓಕೆ.
ಓಕೆ
ಓಕೆ, ನೆಕ್ಸ್ಟ್ ಇವಾಗ ರೆಡಿ ಆಗಿದೆ, ಮತ್ತೆ ಬಂದು ಕಲೆಕ್ಟ್ ಮಾಡ್ಕೋ.
ಬೇರೆ ಬ್ಲೌಸ್ ಕೊಡಿ ಇನ್ನೊಂದು.
ಅಲ್ಲ, ಇದನ್ನ ಫಸ್ಟ್ ಕಲೆಕ್ಟ್ ಮಾಡ್ಕೋ, ಹಾಕೊಂಡ್ ನೋಡಿ, ಇಲ್ಲೇ ಹಾಕೊಂಡ್ ನೋಡಿ ಅಂತಾರೆ.
ಅಲ್ಲ, ಇದನ್ನೇನೆ. ಬ್ಲೌಸ್ ರೆಡಿ ಆಗಿದೆಯಾ ಅಂತ ಕೇಳಿ.
ಹ್ಮ್, ಪರವಾಗಿಲ್ಲ, ಇಲ್ಲ ಸುಮ್ಮನೆ ನಾನು ಟೆಸ್ಟ್ ಮಾಡ್ತಿರೋದಲ್ವಾ.
ಕೊಟ್ಟಿರೋದೇ ಕಲರ್ ಇದೆಯಲ್ಲ. ಓಕೆ ಮೇಡಮ್, ನಾನು ಕೊಟ್ಟಿದ್ದ ಬ್ಲೌಸ್ ಆಗಿದೆಯಾ?
ಹಾಕಿದೆ ನೋಡಿ, ಹಾಕೊಂಡು ನೋಡಿ.
ಆ ಕಡೆ ಹೋಗಿ ಈ ಕಡೆ ಬನ್ನಿ.
ಹಾಂ ಹಾಂ, ಸುಮ್ಮನೆ ಹಂಗೆ ಹೋಗಿ ಹಿಂಗೆ ಬಾ.
ಏನು ಮೇಡಮ್ ಇದು, ಇಲ್ಲೆಲ್ಲ ಫುಲ್ಲು ಶೋಲ್ಡರ್ ಡ್ರಾಪ್ ಆಗ್ತಿದೆ, ಮತ್ತು ಇಲ್ಲಿ ಫುಲ್ಲು ಸ್ವಲ್ಪ ಲೂಸ್ ಆಗ್ತಿದೆ, ಮತ್ತು ಇಲ್ಲಿ ಈ ಥರ
ಒಂದು ಸೆಕೆಂಡು, ನಾವು ಹೊಲಿಯೋ ಬ್ಲೌಸು
ಒಂದು 5 ನಿಮಿಷ ಕೂತಿರೋ ಅಲ್ಲಿ,
ಇದೆಯಲ್ಲ.
ಚೆನ್ನಾಗಿ ಹೊಲಿದೆಯಲ್ಲ ಮೇಡಮ್, ಚೆನ್ನಾಗಿದೆ ಬ್ಲೌಸ್.
ಎಲ್ಲಿ ಚೆನ್ನಾಗಿದೆ ಮೇಡಮ್?
ಹುಷಾರಾಗಿ ಕೂತಿರೋ, ಇಲ್ಲಿ ಬಂದೆ.
ಇಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಇಲ್ಲಿ ಸ್ವಲ್ಪ ಕಡಿಮೆ ಇದೆ, ಮತ್ತು ಇಲ್ಲಿ ಜಾಸ್ತಿ ಇದೆ.
ಇಲ್ಲ ಮೇಡಮ್,
ನೀವು ನೋಡಿದ್ರೆ ಅಮೌಂಟ್ ಜಾಸ್ತಿ ಕೇಳ್ತಿದ್ದೀರಾ.
ಅದು ಮಿಸ್ ಆಗಿ ಬಂತು ನನ್ನ ಕ್ಲಾಸಲ್ಲಿದ್ದೆ, ಮಿಸ್ ಆಗಿ.
ಅಮೌಂಟ್ ಜಾಸ್ತಿ ಇರುತ್ತೆ, ಅದು ಹೊಲಿಯೋದ್ರ ಮೇಲೆ ನಾವು ತೊಗೊತೀವಿ ಮೇಡಮ್. ಇದೆಲ್ಲ ಕರೆಕ್ಟ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ, ಏನು ಮಿಸ್ಟೇಕ್ ಇಲ್ಲ, ಕರೆಕ್ಟ್ ಇದೆ ಮೇಡಮ್, ಏನು ಪ್ರಾಬ್ಲಮ್ ಇಲ್ಲ ನೋಡಿ, ಕರೆಕ್ಟ್ ಇದೆ.
ಈ ಥರ ಹೊಲಿದ್ರೆ 450 ಯಾರು ಕೊಡ್ತಾರೆ ಮೇಡಮ್? ಇಲ್ಲ ಮೇಡಮ್.
ಏನಾಗಿದೆಯಮ್ಮ ಬ್ಲೌಸು? ಏನಾಗಿದೆ ಬ್ಲೌಸು?
ಮೇಡಮ್, ಪೈಪಿಂಗ್ ಕರೆಕ್ಟಾಗಿ ಕೊಟ್ಟಿಲ್ಲ ಮೇಡಮ್, ಇಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಇಲ್ಲಿ ಸ್ವಲ್ಪ ಕಡಿಮೆ ಇದೆ ಮೇಡಮ್.
ಎಲ್ಲಿದೆ ಪೈಪಿಂಗು? ತಗೊಳ್ಳಿ, ಥ್ರೆಡ್ ಪೈಪಿಂಗ್ ಹಾಕಿರೋದು.
ಸುಮ್ಮನೆ
ಸಣ್ಣ ದಪ್ಪ ಎಲ್ಲಿ ಬರುತ್ತೆ? ಇಲ್ಲಿ ಇದೆಯಲ್ಲ, ಕರೆಕ್ಟಾಗಿ ಹೊಲ್ದಿದಾರಲ್ಲ ನಮ್ಮ ಹುಡುಗಿ. ಇಲ್ಲ, ತಮಾಷೆಗೆ ತಗೊಂಡಿದ್ದು. ಇಲ್ಲ, ವೆಯ್ಟ್, ಇದು ನಾನು ಹೇಳಲೇಬೇಕು. ಇಲ್ಲಿಗಿನ್ನ ಒಂದು ವರ್ಷದಿಂದ ನಾನು ಬೇರೆ ಶಾಪಲ್ಲಿತ್ತು ಹೇಳಿದ್ದೆ, ತುಂಬ ಸಲ ಹೇಳಿದ್ದೆ. ಇದು ನಾನು ಈಗ ನೆನಪಾಗಿ ಎದ್ದು ಬಂದಿದ್ದು. ನಾನು ಆಲ್ಮೋಸ್ಟ್ ನನ್ನ ಬ್ಲೌಸ್ ನನ್ನ 3/4% ಸರಿ ಇರುತ್ತೆ. ಈ ಸಣ್ಣ ಪುಟ್ಟ ಹೋದ್ರೆ ಅಳತೆ ಬ್ಲೌಸ್ ಇಟ್ಕೊಂಡು ಅವರು ಬಾಡಿ ಅಳತೆ ಕೊಡ್ದಂಗೆ ಮಾಡಿದಾಗ ಲೂಸು ಟೈಟು ಆಗುತ್ತೆ, ಒಂದು ಸ್ಟಿಚ್ ಹಾಕಿದ್ರೆ ಸರಿ ಹೋಗಿರುತ್ತೆ. ಆವಮ್ಮ ಕೊಟ್ಟು ತುಂಬ ದಿನ ಆಗಿತ್ತು. ಅರ್ಜೆಂಟ್ ನನ್ನ ಮದುವೆಗೆ ಹೋಗ್ಬೇಕು, ಬ್ಲೌಸ್ ಕೊಡಿ. ಇಲ್ಲ, ಮದುವೆ ಕಾರಲ್ಲಿ ಬಂದ್ಬಿಟ್ಟಿದ್ದಾರೆ, ಬ್ಲೌಸ್ ಕೊಡಿ ಅಂದ್ರು ಹೊಲ್ದಿಟ್ಟಿದೆ. ನಾನು ಅಮೌಂಟ್ ಕೊಡದೆ ಯಾರಿಗೂ ಕೊಡಲ್ಲ, ಅದು ಎಲ್ಲರೂ ಕಲಿಬೇಕು. ಫಸ್ಟು ಇದನ್ನು ಕೇಳ್ಕೊಳ್ಳಿ, ನಿಮ್ಮ ನಿಮ್ಮ ಕಸ್ಟಮರ್ಗಳು ಬಂದಾಗ ಅಡ್ವಾನ್ಸ್ ತಗೊಳ್ಳಿ. ಕಡಿಮೆ ಅಂದ್ರೆ 100 ರೂಪಾಯಿ ಆದರೂ ಅಡ್ವಾನ್ಸ್ ತಗೊಳ್ಳಿ. ಅಡ್ವಾನ್ಸ್ ಬರ್ಕೊಳ್ಳಿ. ಬರ್ಕೊಂಡಾದ್ಮೇಲೆ 100 ರೂಪಾಯಿ ಅಡ್ವಾನ್ಸ್ ಕೊಡಿ ಅಂದರೆ ತಂದಿಲ್ಲ. ನಾಳೆ ಫೋನ್, ಈಗಂತೂ ಎಲ್ಲರ ಹತ್ರ ಫೋನ್ ಪೇ ಇರುತ್ತೆ. ಇಲ್ಲ 50 ರೂಪಾಯಿ 100 ರೂಪಾಯಿ ಅಂತೂ ಕೊಡಲೇಬೇಕಮ್ಮ, ನಮ್ಮದು ಏನು ಪೈಲ್ದು ಲೈನಿಂಗ್ ತೊಗೋಬೇಕು, ಥ್ರೆಡ್ ತೊಗೋಬೇಕು, ಅದೆಲ್ಲ ಇರುತ್ತೆ. ಕೆಲವ್ರು ಕ್ಲೋಸ್ ಇರೋರೆ ಹಾಕೊಂಡು ಹೊಲಿಯಮ್ಮ ಕೊಡ್ತೀನಿ ಅಂತ ಹೇಳಿ ಹೊಲಿಸ್ಕೊಂತಾರೆ. ಇಸ್ಕೊಂಡು ಹೋಗಿ ನೀವು ದುಡ್ಡು ಕೊಟ್ಟು ಎಲ್ಲ ಖರ್ಚು ಮಾಡಿ ಹೋದ್ರೂ ದುಡ್ಡು ಬಂದಿರಲ್ಲ ನಿಮಗೆ, ಯಾವತ್ತೋ ಒಂದಿನ ಕೊಡ್ತಾರೆ. ಹಾಗಾಗಿ ಅಡ್ವಾನ್ಸ್ ತೊಗೋಬೇಕು. ನಾನು 100 ರೂಪಾಯಿ ಅಂತೂ ಅಡ್ವಾನ್ಸ್ ತೊಗೊಂಡಿದ್ರು. ಕೊಡ್ಬೇಕಾದ್ರೆ ಕೆಳಗಡೆ ಇದ್ದಾರೆ ನಮ್ಮಮ್ಮ, ಮಗಳನ್ನ ಕಳಿಸಿದ್ರು ತೊಗೊಂಡು ಹೋಗೋಕ್ಕೆ. ಆದರೆ ಅವ್ರೇನು ಮಾಡಿ ನಮ್ಮಮ್ಮ ಆಮೇಲೆ ಬಂದು ಕೊಡ್ತಾರಂತೆ. ಇಲ್ಲ, 4 ಬ್ಲೌಸು ನಾನು ಕೊಡಲ್ಲ, ಅಮೌಂಟ್ ಕೊಡಿ ತೊಗೊಂಡೋಗಿ. ಅದು ರೂಲ್ಸ್, ಅದು ಎಲ್ಲರೂ ಮಾಡಬೇಕು. ಅವನೇ ಕ್ಲೋಸ್ ಫ್ರೆಂಡ್ ಸರ್ಕಲ್ ಇದ್ದಾಗ ಒಂಚೂರು ಎಕ್ಸ್ಕ್ಯೂಸ್ ಕೊಡಿ, ತಪ್ಪೇನಿಲ್ಲ, ಅವ್ರು ಯಾವತ್ತಿದ್ರೂ ಬಂದೇ ಬರ್ತಾರೆ. ಗೊತ್ತಿಲ್ಲದವ್ರು ಬಂದಾಗ ಆದಷ್ಟು ಅಮೌಂಟ್ ಇಸ್ಕೊಂಡು ಕೊಡಿ, ಓಕೆನಾ? ಅವಾಗ ಅಮೌಂಟ್ ಇಸ್ಕೊಂಡು ಕೊಡಲಿಲ್ಲ, ಕೊಡಲ್ಲ ಅಂದಲ್ಲ, ಆ ಯಮ್ಮಂಗೆ ಕೋಪ ಬಂದ್ಬಿಡ್ತು. ಕೋಪ ಬಂದು 2 ಬ್ಲೌಸ್ಗೆ ಅಮೌಂಟ್ ಕೊಟ್ಟು 2 ಬ್ಲೌಸ್ ಮಾತ್ರ ಇಸ್ಕೊಂಡವ್ರು, 2 ಬ್ಲೌಸ್ ಪೆಂಡಿಂಗ್ ಇಟ್ರು. ಇನ್ನು ಮತ್ತೆ ಮದುವೆ ಮುಗಿಸ್ಕೊಂಡು ಆ ಕಡೆಯಿಂದ ಬಂದ ಕಾರ್ ನಿಲ್ಲಿಸ್ಬಿಟ್ಟು ಹಾಕೊಂಡಿದ್ದಾರೆ, ಬೇಕು ಅಂತ ಫುಲ್ ಹಿಂಗೆ ಇಟ್ಕೊಂಡ್ ಬಂದಿದ್ದಾರೆ. ಎಳ್ಕೊಂಡು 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 ಬಂದ್ಬಿಟ್ಟು, ನಂದು ಕ್ಲಾಸ್ ನಡೀತಾ ಇದೆ, ಸೀದಾ ಯಮ್ಮ ಡೋರಿಂದ ಬಂದ್ಬಿಟ್ಟು ಏನ್ರಿ ಹಿಂಗ ಹೊಲಿಯೋದು ಅಂತ ಜೋರ್ ಮಾಡ್ಕೊಂಡು ಬಂದ್ರು. ಯಾಕೆ? ನಾನು ದುಡ್ಡು ಇಸ್ಕೊಂಡಿದ್ದು ಕೇಳಿದ್ದೆ, ಆ ಸಿಟ್ಟು ಹೋಗಿತ್ತು. ಕ್ಲಾಸ್ ಟೈಮಲ್ಲಿ ಸರ್ ಹೋದ್ರೆ ಮೇಡಮ್ ಅವರು ನಾನು ಯಾಕೆ, ನನಗೆ ನನ್ನ ಕಟಿಂಗ್ ಮೇಲೆ ಧೈರ್ಯ ಇದೆ, ಸ್ಟಿಚಿಂಗ್ ಮೇಲೆ ಧೈರ್ಯ ಇದೆ. ಅಮ್ಮಮ್ಮ ಅಂದರೆ ಸೈಡ್ ಫಿಟ್ಟಿಂಗಲ್ಲಿ ಲೂಸ್ ಬರುತ್ತೆ ಇಲ್ಲ ಟೈಟ್ ಬರುತ್ತೆ, ಅವ್ರ ಅಳತೆ ಬ್ಲೌಸ್ ಮೇಲೆ ಮಾಡೋದಿದ್ರೆ ಮೆಜರ್ಮೆಂಟ್ ತೊಗೊಂಡ್ರೆ ಕರೆಕ್ಟಾಗಿ ಬಂದಿರುತ್ತೆ ಅಲ್ವಾ? ಅವಾಗ ಹಿಂಗೆ ಇಟ್ಕೊಂಡ್ ಬಂದಿದ್ದಾರೆ, ಪೂರ್ತಿ ಇಲ್ಲಿವರೆಗೂ ಕಾಣೋ ಥರ ಹಿಂಗೆ ಇಟ್ಕೊಂಡು ಹಾಕ್ಕೊಳ್ಳಿ ಸರಿಯಾಗಿ, ಫಸ್ಟ್ ಬ್ಲೌಸ್ ಹಾಕ್ಕೊಳ್ಳಿ, ಅದೇ ಹಾಕೋ ಸೀರೆ ಅಂತ ಅದನ್ನೇ ಹಾಕೊಂಬಂದಾರೆ, ಸರಿಯಾಗಿ ಹಾಕ್ಕೊಳ್ಳಿ ಅಂದರೆ ಎಳ್ಕೊತಾನೆ ಇಲ್ಲ ಮೇಲಕ್ಕೆ, ಹಿಂಗೆ ಇಟ್ಕೊಂತಿದ್ದಾರೆ. ಇಲ್ಲ ಇದು ಹಿಂಗೆ ಬರುತ್ತೆ, ಫಸ್ಟ್ ಬ್ಲೌಸ್ ಹಾಕ್ಕೊಳ್ಳಿ, ನನ್ನ ಟ್ರೈಲ್ ರೂಮ್ ಅಂತೂ ಇದ್ದೇ ಇರುತ್ತೆ, ಹಾಕೊಂಡೇ ಬಂದಿದ್ರಲ್ಲ ಇಟ್ಕೊಳ್ಳಿ, ನಂದು ಅಳತೆ ಬ್ಲೌಸ್ ತೋರ್ಸೋಣ ಫಸ್ಟು ಹೆಂಗಿತ್ತು ಅಂತ, ಫಸ್ಟು ನಾನು ಹೊಲ್ದಿರೋ ಬ್ಲೌಸ ನಾನು ನೋಡ್ತೀನಿ, ಆಮೇಲೆ ನಿನ್ನ ಅಳತೆ ಬ್ಲೌಸ್ ನೋಡುವಂತೆ ಅಂತ ಹೇಳಿದ್ಮೇಲೆ ಹಾಕ್ಕೊಂಡ್ರೆ ಎಲ್ಲೂ ಇಲ್ಲ, ಈ ಭಾಗ ಸ್ವಲ್ಪ ಲೂಸ್ ಇದೆ. ಕಾಮನ್ ಅಳತೆ ಬ್ಲೌಸಲ್ಲಿ ಲೂಸ್ ಇರುತ್ತೆ, ನಾವು ಕೊಟ್ಟೆ ಅಳತೆ ಇಟ್ಕೊಂಡು ಹೊಡೆದಿದ್ದು ಲೂಸ್ ಇರುತ್ತೆ. ವೈಟ್ ನಿಮ್ದು ಅಳತೆ ಬ್ಲೌಸ್ ಹಾಕ್ಕೊಳ್ಳಿ ಅಂದ್ಬಿಟ್ಟು ಅವ್ರು ಅಳತೆ ಬ್ಲೌಸ್ ಹಾಕ್ಕೊಂಡಾಗ ಅದು ಸ್ಟಿಚ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಟ್ಟೆ. ಅಳತೆ ಬ್ಲೌಸ್ ಏನಾಗಿದೆ, ಪೂರ್ತಿ ಲೂಸ್ ಇದೆ. ನನ್ನ ಬ್ಲೌಸ್ ನನಗೆ ಗೊತ್ತು, ನಾನು ಸ್ಟ್ರೈಟ್ ಒಂದು ಸ್ಟಿಚ್ ಹಾಕಿದ್ದೆ, ಚೆಸ್ಟ್ ಮೆಜರ್ಮೆಂಟ್ಗೂ ಇದಕ್ಕೂ ಸಿಂಕ್ ಆಗಲಿಲ್ಲ ಅಂದ್ರೆ ನಮಗೆ ಗೊತ್ತಿರುತ್ತೆ, ಒಂದು ಸ್ಟ್ರೈಟ್ ಆಗಿದ್ದೀನಿ, ಇನ್ನೂ ಲೂಸ್ ಇದೆ. ಇಲ್ಲ ನಂದು ಸರಿ ಇತ್ತು, ಸರಿ ನಾನು ಬಿಚ್ಚ ಹಾಕಿರ್ತೀನಿ. ಆಮೇಲೆ ಸರಿ ಏನು ಮಾತಾಡಲ್ಲ, ಇವಾಗ ಹಾಕೊಳ್ಳಿ, ಹಾಕೊಂಡಾಗ ಅಂತೇಳಿ ಅದನ್ನ ಇರಲಿ ಆಮೇಲೆ ತಗೊಂಡೋಗ್ತೀನಿ ಅಂತ ಸೈಲೆಂಟ್ ಆಗೋದು. ದುಡ್ಡು ಕೊಡಬೇಕಾದ್ರೆ ನಿಮಗೂ ಕೂಡ ಈ ಥರ ಆಗ್ತಾ ಇರುತ್ತೆ, ಓಕೆ? ಆದ್ರೂ ನೀವು ಧೈರ್ಯವಾಗೇ ಇರಬೇಕು. ನಿಮ್ಮ ಫೋಕಸ್ಸು ನೀವು ಹೊಲಿಯೋದು, ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ ಅಲ್ವಾ ಹೊಲಿಯೋದು. ಬ್ಲೌಸಲ್ಲಿ ಆದಷ್ಟು ಏನೂ ಪ್ರಾಬ್ಲಮ್ ಬರಲ್ಲ. ನನ್ನ ಕಟಿಂಗಲ್ಲಿ ನೀವು ಮಾಡಿದರೆ ಲೂಸು ಟೈಟು ಒಂದೊಂದು ಪಾಯಿಂಟ್ ಬಂದಿದ್ರೆ ಒಂದೊಂದು ಸ್ಟಿಚ್ ಹಾಕೊಳ್ಳಿ ಅಳತೆ ಬ್ಲೌಸಲ್ಲಿ ಕಂದ. ಈ ಅಳತೆ ಬ್ಲೌಸಲ್ಲಿ ಇದನ್ನ ಹಾಕೊಂಡು ಮಾಡಿದಾಗ ಒಂದು ಸ್ಟಿಚ್ ಹಾಕ್ಬಿಟ್ಟು ಟೈಟ್ ಇದ್ರೆ ಒಂದು ಸ್ಟಿಚ್ ರಿಮೂವ್ ಮಾಡಿ. ಇವಾಗ ಕೇಳಿ, ಭುಜದಿಂದ ಪಟ್ಟಿ ಪೀಸಿನವರೆಗೆ ಫ್ರಂಟ್ ಲೆಂತ್ ತಗೊಂಡು ಅರ್ಧ ಇಂಚ್ ತಗೊಂಡು ನೀವು ಮಾರ್ಕ್ ಹಾಕಿ ಒಂದು ಲೈನ್ ಹಾಕಿ ತಗೊಳ್ಳಿ ಅಂತ ನಾನು ಹೇಳ್ತೀನಿ ಅಲ್ವಾ. ಇದಕ್ಕೆ ಆ ರೀತಿ ಮಾಡಿದ್ರೆ ಪಟ್ಟಿ ಪೀಸ್ ಎಷ್ಟಿದೆ ನೋಡಿ ಈ ಅಳತೆ ಬ್ಲೌಸಲ್ಲಿ. ಇಲ್ಲ ಅರ್ಧ ಇಂಚು ಅಟ್ಯಾಚಿಂಗ್ ಹೋಗಿದೆ, ಇಲ್ಲ ಅರ್ಧ ಇಂಚು ಅಟ್ಯಾಚಿಂಗ್ ಹೋಗಿದೆ, 4.5 ಪಟ್ಟಿ ಪೀಸ್ ಬರುತ್ತೆ, ಓಕೆನಾ? ಫ್ರಂಟಲ್ಲಿ ಎಷ್ಟಿದೆ?
ಇಲ್ಲಿ ಅಟ್ಯಾಚಿಂಗು, ಇಲ್ಲಿ ಅಟ್ಯಾಚಿಂಗು, 3.5, 4.5, 3.5, 3.5. ಇದು 100% ಪಟ್ಟಿ ಚೆಸ್ಟ್ ಮೇಲೆ ಬಂದು ಕುತ್ಕೊಳ್ಳುತ್ತೆ. ಕ್ಲಿಯರಾ? ಇದು ಬೆನ್ನಿನ ಉದ್ದ ಬಂದು 13.5 ಇದೆ. ಇದು ಮೋಸ್ಟ್ಲಿ ಯಾರೋ ಕಲಿಯೋರೇ ಹೊಲ್ದಿರ್ಬೇಕು. ಯಾಕೆ ಅಂದರೆ 13.5ರಲ್ಲಿ 2 ಇಂಚು, ಕೆಲವ್ರು ಏನು ಮಾಡ್ತಾರೆ, ಎರಡು ಸೇಮ್ ಇಟ್ಕೊಂಡು ಪಟ್ಟಿ ಕಟ್ಕೊಂಡು ಮಾಡ್ಕೊಂಡ್ಬಿಡ್ತಾರೆ, ಹಿಂದೆ 2 ಇಂಚು ಬಿಟ್ಬಿಟ್ಟು. ಅವಾಗ 11.5 ಬಂದು ಹೊಲ್ದಿರ್ತಾರೆ. ಹೊಲ್ದಾಗ ಏನಾಗುತ್ತೆ, ಪಟ್ಟಿ ಚೆಸ್ಟ್ ಮೇಲೆ ಬಂದು ಕೂತ್ಕೊಳ್ಳುತ್ತೆ. ಅವಾಗ ಪ್ರೆಸ್ ಆದಂಗೆ ಆಗಿ ಸಣ್ಣ ಇದ್ರೂ ಕೂಡ ಚೆಸ್ಟ್ ಹತ್ರ ಪ್ರೆಸ್ ಆಗುತ್ತೆ. ನೀವೇನು ಮಾಡಬೇಕು? ಆಯಿತು, ಅವರೇನೋ ಕೊಟ್ಟಿದ್ದಾರೆ, ಸರಿ ಹೊಲ್ದಿಲ್ಲ, ನಾವು ಹೆಂಗೆ ಸರಿ ಮಾಡಬೇಕು? ಫ್ರಂಟ್ ಲೆಂತ್ನ ಜಾಸ್ತಿ ತೊಗೋಬೇಕು. ಈಗ ಎಷ್ಟು ತೊಗೋಬೇಕು? 11.5 ಇದೆ. 11.5ಗೆ ಅರ್ಧ ಇಂಚ್ ಇಳಿಸ್ಕೊಂಡು, ಅಲ್ಲ, ಈಗ ರೆಡಿ ಎಷ್ಟಿದೆ? 11 ಇರುತ್ತೆ, 11.5 ಇರುತ್ತೆ. 11.5ಗೆ ಅರ್ಧ ಇಂಚ್ ಇಳಿಸ್ಕೊಂಡು ರೆಡಿ 12ಕ್ಕೆ ಮಾರ್ಕ್ ಹಾಕ್ಕೋಬೇಕು. ಪಟ್ಟಿನ ನಮ್ಸೆ 3.5 3 ತಗೊಳ್ಳಿ. ಚೆಸ್ಟ್ ಬಂದು ಪಟ್ಟಿ ಮೇಲೇನೆ ಬರುತ್ತೆ, ನಿಮ್ಮದು ಪಟ್ಟಿ ಕೆಳಗಡೆ ಬ್ಲೌಸ್ ಪರ್ಫೆಕ್ಟಾಗಿ ಬರುತ್ತೆ. ಇದ್ರಿ.
ಹಲೋ.
ಹಾಂ, ಹೇಳ್ರಿ, ಏನ್ರಿ ಸಮಾಚಾರ?
ಹೇಳ್ರಿ.
ಹೆಂಗಿತ್ರಿ ಇವತ್ತಿನ ಕ್ಲಾಸು?
ನಿಮ್ ಜಂಪರ್ ಚಂದ ಆಗೇತ್ರಿ, ಹಿಂದ್ ಮೈ ಬಾಳ ಕಾಣಂಗಿಲ್ರಿ, ಕರೆಕ್ಟ್ ಐತ್ರಿ ಮ್ಯಾಮ್ ರೀ, ಚಂದ ಆಗಿತ್ರಿ.
ಹೌದು ಮ್ಯಾಮ್, ನಿಮ್ ಬ್ಲೌಸ್ ತುಂಬಾ ಚೆನ್ನಾಗಿತ್ತು.
ನಾನು ಕ್ಲಾಸ್ ನೋಡೀನ್ರಿ, ಅದು ನನಗ ತಿಳಿಯಂಗಿಲ್ರಿ ಹೇಳುದು.
ನನಗೆ
ಹಾಂ,
ನಾ ಬರೇ ನಿಮ್ ಜಂಪರ, ನಿಮ್ ಸೀರಿ, ನಿಮ್ ಕಿಯಾನು, ನಿಮ್ ಮುಖ ನೋಡಾಕತ್ತಿದ್ದೀನ್ರಿ.
ನಾನು ಏನು ಹೇಳ್ದೆ ಕೇಳಿಸ್ಕೊಳ್ಳಿಲ್ವೇನ್ರಿ?
ಕೇಳಿಸ್ಕೊಂಡೇನ್ರಿ ಮ್ಯಾಮ್ರಿ, ಆದ್ರ ಅದು ಹಂಗ ಅರ್ಥ ನನಗ್ ಇದಾಗುದಿಲ್ರಿ.
ಹ್ಞೂ,
ನಾ ಒಟ್ಟ ನಿಮ್ಮನ್ನ ನೋಡಾಕತ್ತಿದ್ನ ಅಷ್ಟೇ ರೀ ಮ್ಯಾಮ್.
ಓಕೆ, ನೆಕ್ಸ್ಟು ಯಾರು ಯಾರು?
ಮ್ಯಾಮ್, ದೃಷ್ಟಿ ತೆಗಿಸ್ಕೊಳ್ಳಿ ಮ್ಯಾಮ್ ಇವತ್ತು.
ತರ್ಸ್ಕೊಳ್ಳಿ ಮ್ಯಾಮ್, ದೃಷ್ಟಿ ತಗ್ಸ್ಕೊಳ್ಳಿ ಮ್ಯಾಮ್.
ಒಬ್ರು ಒಬ್ರು. Thank you. Okay, Nagaveni ಹೇಳಪ್ಪ.
ಓಕೆ.
ಹ್ಞೂ, ಸರಿ ಕಂದ.
ಮ್ಯಾಮ್, ನಾನು 2 ವರ್ಷದಿಂದ ನಿಮ್ ವಿಡಿಯೋ ನೋಡ್ತಿದ್ದೆ ಮ್ಯಾಮ್. ಪ್ರೆಗ್ನೆಂಟ್ ಅಲ್ಲಿ ಕ್ಲಾಸ್ ತಗೋಬೇಕು ಅಂತ ಫಸ್ಟ್ ಕಾಲ್ ಮಾಡಿ ಅವಾಗ ತಗೊಳಕ್ ಆಗ್ಲಿಲ್ಲ.
ಹ್ಞೂ,
ಅದಾದ್ಮೇಲೆ ಪಾಪ ಹೋದ್ಮೇಲೆ ಸೇರ್ಕೊಂಡಿರೋದು ಮ್ಯಾಮ್. ಆದ್ರೆ ಇವತ್ತು ಹೇಳಿದ್ರಲ್ಲ ಮ್ಯಾಮ್, ನನಗ್ ಸಖತ್ತು ಇಷ್ಟ ಆಯ್ತು ಮ್ಯಾಮ್. ಯಾರು ಆತರ ಹೇಳ್ಕೊಡಲ್ಲ ಮ್ಯಾಮ್. ಎಷ್ಟೊಂದ್ ವಿಚಾರಿಸಿದ್ದೀನಿ ಗೊತ್ತಾ ಮ್ಯಾಮ್, ಲೈವ್ ಅಲ್ಲೂ ಆತರ ಯಾರು ಧೈರ್ಯ ಕೊಡಲ್ಲ ಮ್ಯಾಮ್. ತುಂಬಾ thank you so much ma'am.
Welcome welcome ಪುಟ. ಓಕೆ ಲತಾ.
ಓಕೆ, ನೋಡಿದ್ರಲ್ವಾ ಇವತ್ತಿನ ಕ್ಲಾಸಲ್ಲಿ ಸ್ವಲ್ಪ ಮಾತ್ರ ಹಾಕಿದ್ದೀನಿ. ಇದು ಪೂರ್ತಿ ಭುವನ್ ಟೈಲರಿಂಗ್ ಕ್ಲಾಸ್ ಚಾನಲಲ್ಲಿದೆ, ಮಿಸ್ ಮಾಡದೆ ನೋಡಿ. ಕ್ಲಾಸ್ ತುಂಬಾ ಚೆನ್ನಾಗಿತ್ತು, ಎಲ್ಲರೂ ಎಂಜಾಯ್ ಮಾಡಿದ್ರು. ಮತ್ತು ಎಂಜಾಯ್ ಮಾಡೋದಷ್ಟೇ ಅಲ್ಲದೆ ನೋಟ್ಸಲ್ಲಿ ಡೌಟ್ಗಳನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಬಾಡಿ ಮೆಜರ್ಮೆಂಟ್ ತೊಗೊಳೋದಿರ್ಬೋದು, ಅಪ್ ಆ್ಯಂಡ್ ಡೌನ್ ಬಂದಾಗ ಏನು ಮಾಡಬೇಕು, ಫ್ರಂಟ್ ಲೆಂತು ಜಾಸ್ತಿ ಬಂದು ಬ್ಯಾಕ್ ಲೆಂತ್ ಕಮ್ಮಿ ಬಂದಾಗ ಏನು ಮಾಡಬೇಕು, ಫ್ರಂಟ್ ಲೆಂತ್ ಚೆಸ್ಟ್ ಮೇಲೆ ಕೂತ್ಕೊಂಡಾಗ ಅದನ್ನು ಹೇಗೆ ಸರಿ ಮಾಡಬೇಕು ಅಂತ ಒನ್ ಬೈ ಒನ್ ಹಾಕಿದ್ದೀನಿ. ನಿಮಗೂ ಕೂಡ ಈ ಥರ ಪ್ರಾಬ್ಲಮ್ಗಳಿದ್ರೆ ಸರಿ ಮಾಡ್ಕೊಳ್ಳಿ. ಇದೆಲ್ಲ ಭುವನ್ ಟೈಲರಿಂಗ್ ಚಾನಲ್ ಇದೆ, ಒನ್ ಬೈ ಒನ್ ಒಂದೊಂದೇ ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ, ನೋಡ್ಕೊಳ್ರು ಅಂತೆ. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನಾರು ಮಾಡಬೇಕು, ಪಟಪಟ ಅಂತ ಲೈಕ್ ಮಾಡ್ರೋ, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ರೋ, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಓಕೆ.
ಅದು ಆರ್ಚಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿರಿ.
ಹಾಂ, ಸಣ್ಣದು ಸಣ್ಣದು.
ಸೇಮ್ ಅದ್ರಲ್ಲಿ ಎಷ್ಟು ಮೆಜರ್ಮೆಂಟ್ ತಗೊಂಡಿದ್ದೀರೋ ಅಷ್ಟೇ.
ಸಣ್ಣದು ಬೇರೆ ಕಲರ್ ದಾರಕ್ಕೆ ಮಣಿ ತಗೊಳ್ಳಿ. ನಿಮ್ದು ಆರ್ಚ್ ಜಾಸ್ತಿ ಇದಾವಲ್ವಾ? ಹಾಂ, ಅದಕ್ಕೆ ಜಾಸ್ತಿ ತಗೊಳ್ಳಿ. ಜಾಸ್ತಿ ಮಣಿ ಏರ್ಸ್ಕೊಂಡು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಇದು ಮಾಡಿ.
ಹೌದಾ?
ಈ ಥರ ಕಂಟಿನ್ಯೂಸ್ ಆಗಿ ಒಂದು ಸರ್ಕಲ್.
ಮಾಡಿದ್ಯಾ ಡಿಸೈನು?
ಈ ಥರದ್ದು ನೀವು ಎರಡು ಸೆಟ್ ಮಾಡಬೇಕು. ಇವಾಗ ಈ ಸರ್ಕಲ್ ಮಾಡಿದ್ರೆ ಎರಡು, ಅಂದರೆ ಒಂದು ಸರ್ಕಲ್ನ ಎರಡು ಸತಿ ಮಾಡಬೇಕು.
ಹೌದಾ? ಸರಿ, ಇದೊಂದು ಬ್ಯಾಕಿಗೆ ಮಾರ್ಕ್ ಹಾಕು.
ಎರಡು ಸೆಟ್ ಮಾಡಿ. ಅದೇ ಥರನೇ ಸ್ಕ್ವೇರು.
ಮಾರ್ಕ್ ಹಾಕ್ಬಿಟ್ಟು ಕಟ್ ಮಾಡಿ.
ಸ್ಕ್ವೇರಲ್ಲಿನೂ ಕಂಟಿನ್ಯೂಸ್ ಇರುತ್ತೆ, ಸಪ್ರೇಟ್ ಸಪ್ರೇಟ್ ಸ್ಕ್ವೇರ್ಸು ಮಾಡಬೇಕಾಗತ್ತೆ ನೀವು.
ಬೇರೆಯವರೆಲ್ಲ ಮಾಡಿದ್ರಾ?